ಕಲಾವಿದರಲ್ಲಿ ಒಂದು ಸಣ್ಣ ಮನವಿ ಐದು ನಿಮಿಷಗಳ ಕಾಲ ಪೊಲೀಸ್ ವಾದ್ಯ ತಂಡದವರು ಒಂದು ಸಣ್ಣ ಟೆಸ್ಟ್ ಮಾಡ್ಕೊಂತಾರೆ ಸೌಂಡ್ ಟೆಸ್ಟ್ ಅಷ್ಟೇ ಐದೇ ನಿಮಿಷ ಅವ್ರು ನಮ್ಮ ಮರ್ಮನೆ ಸಂಗೀತ ವಿದ್ವಾಂಸರು ಸಂಗೀತ ಅವ್ರು ಸದಾ ಇರೋರು ನಾವು ಒಂದು ಮೂರು ವರ್ಷಕ್ಕೊಂದ್ಸಲ ಬರ್ತೀವಿ ಬದುಕಿದ್ರೆ ಅಂದ್ರೆ ಡಮ್ಮ್ ಅಂತ ಉಂಟು ಮ್ಯಾಲಕ್ಕೆ ಅದರಲ್ಲೂ ಏನೋ ಪುಣ್ಯಾತ್ಮರು ಅವ್ರ ಹೆಸರು ಹೇಳಬೇಕು ಅವ್ರ ಶರಣು ಈ ಕಾರ್ಯಕ್ರಮಕ್ಕೆ ತಂದು ನಿಲ್ಲಿಸೋವರೇ ಪುಣ್ಯಾತ್ಮರು ಜವರಪ್ಪ ಅವ್ರ ಹೆಸರು ಪಾಪ ಪುಣ್ಯಾತ್ಮ ತುಂಬ ಒಳ್ಳೆಯ ಮನುಷ್ಯ ಅವರು ಬಂದು ಆಡಬೇಕು ಅಂತ ಅಂತೇಳಿ ಅವರು ಈ ವೇದಿಕೆ ಮೇಲೆ ಕರ್ತ ಮನೆ ಮಾದೇಶ್ವರ ಅವ್ರ ಕುಟುಂಬಕ್ಕೆ ನೂರಾರು ವರ್ಷ ಆಯಿಸುವರೆಗೆ ಕೊಡಪ್ಪ ಅವರು ಬುದ್ಧ ಅವರು ದೇವರು ಪುತ್ರನು ಅಷ್ಟೇ ಮಾದಪ್ನು ಅಷ್ಟೇ ಮಂಟೇ ಸ್ವಾಮಿ ಸಿದ್ದಪ್ಪಾಜಿ ದೇವ್ರ ಎಲ್ಲರೂ ನಾವು ಹೆಸರುಗಳು ಬೇರೆ ಬೇರೆ ಕರ್ಕೊಂಡಿದೀವಿ ಅವ್ರಿಗೆ ಅಂತಾರಾಷ್ಟ್ರೀಯ ಜಾನಪದ ಕಲಾವಿದ ವೇದಿಕೆಗೆ ಬಂದು ಅವ್ರ ಹಾಡನ್ನ ಕೇಳಿದ್ರೆ ಕಳಿಸೋದ್ ಹೇಗೆ ಸೊ ಅವರು ನಮಗಾಗಿ ಮತ್ತೆ ಅವರ ಜಾನಪದ ಸಾಂಸ್ಕೃತಿಕ ಸಿರಿಯನ್ನ ಈ ವೇದಿಕೆ ಮೇಲೆ ಪ್ರಸ್ತುತ ಪಡಿಸ್ತಾ ಇದ್ದಾರೆ ಒಂದು ಜೋರಾದ ಚಪ್ಪಾಳೆಗಳೊಂದಿಗೆ ಮತ್ತೊಮ್ಮೆ ಬರಮಾಡಿಕೊಳ್ಳೋಣ ಶ್ರೀಯುತ ಡಾಕ್ಟರ್ ಮಳವಳ್ಳಿ ಮಹಾದೇವ ಸ್ವಾಮಿ ಹಾಗೂ ತಂಡದವರ ಅಲ್ಲೋಸ್ ಮೈ ಅಲೋ ಆನೆಗಳೆಲ್ಲ ಉಂಟಾಗ ಸೌಂಡ್ ಜಾಸ್ತಿ ಕೊಡಿ ಸ್ವಾಮಿ ನಮ್ಮ ಮುಖಕ್ಕೆ ಇಷ್ಟೇ ಮರ್ಯಾದೆ ಒಬ್ರು ಯಾರಾದ್ರೂ ಸರಿಯಾಗಿರ್ತಕ್ಕಂಥವ್ರು ಸಿನಿಮಾದವರು ಅಥವಾ ಜಿ ಕನ್ನಡದವರು ಅಂತೆಯವರು ಇಂಥೆಯವರು ಬಂದಿದ್ರೆ ಈ ರೀತಿ ನಮ್ಗೆ ಕಾಯಿಸ್ತಿರ್ಲಿಲ್ಲ ದಯಮಾಡಿ ಈ ವೇದಿಕೆ ಮೇಲೆ ಹೇಳ್ತಾ ಇದ್ದೀನಿ ನಾನು ಇಡೀ ಕರ್ನಾಟಕದಾದ್ಯಂತ ಎಲ್ಲ ಕಡೆನೂ ನನ್ನ ಹಾಡುಗಳು ಕೇಳಿದೆ ಅವ್ರಲ್ಲ ಅನ್ಯಾಯಕಾರಿ ಬ್ರಹ್ಮ ವಿಜಿಲ್ಯಾಂಡ್ ದೇಶದವರು ಕುಣಿತ ಕುಣಿದವ್ರೆ ಎಲ್ಲ ಕುಣ್ದವ್ರೆ ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನೂ ಸನ್ಯಾಸಿ ಮಾಡಬಹುದೇ ನೀವೆಲ್ಲ ಯೂಟ್ಯೂಬ್ನಲ್ಲಿ ನೋಡಿದ್ದೀರಾ ನಾನು ಯಾರಿಗೂ ಗೊತ್ತಿದ್ದಂಥ ವ್ಯಕ್ತಿನೇ ಅಲ್ಲ ಎಲ್ಲ ಕಡೆಯೂ ಎಲ್ಲೇ ಹೋಗಿ ಅಮೇರಿಕದಲ್ಲಿ ಅನ್ಯಾಯಕಾರಿ ಬ್ರಹ್ಮ ಬಂದು ಆಡಾಡಪ್ಪ ಅಂದರು ಅಮೇರಿಕದಲ್ಲಿ ಈಗ ಮೊನ್ನೆ ಹೋದ್ ತಿಂಗಳು ದುಬೈಗೆ ಹೋಗಿದ್ದೀನಿ ದುಬೈನೂ ಆಡಿದ್ದೀನಿ ಆದ್ದರಿಂದ ನಮ್ಮಂಥವ್ರನ್ನ ಈ ವ್ಯಕ್ತಿ ಮೇಲೆ ಕರೆಸಿ ಈ ರೀತಿ ಅವಮಾನ ಮಾಡಬೇಡಿ ಯಾವತ್ತಾರು ಕಳ್ಳಿ ಕುಂತೀರಿ ಇನ್ನೊಂದು ಸ್ವಲ್ಪ ಹೊತ್ತು ಹೊಂದಿದ್ರೆ ನಾವು ಸುಮ್ಮನೆ ಬಾಯಿ ಮುಚ್ಚಗೋ ಕುಂತಿರೋ ಒಂದು ಆಡು ಆಡಿಸ್ಬಿಟ್ಟು ಮದುವೆ ಮನೇಲಿ ಎಲೆ ಕೊಟ್ಬಿಟ್ಟು ಅನ್ನ ಕೊಡ್ತೀವಿ ಅನ್ನ ಕೊಡ್ತೀವಿ ಅಂತ ಕಳ್ಸ್ಕೊಂಡಿದ್ರು ಐವತ್ತು ವರ್ಷಗಳ ಹಿಂದೆ ನಾವು ಅನ್ನ ಕೊಡ್ತಾರೆ ಅಂತ ಸುಮಾರು ಹನ್ನೆರಡು ಗಂಟೆಗಂಡ್ ಕೂತ್ಕೊಂಡ್ವು ಎಲೆ ಹಿಡ್ಕೊಂಡು ಬಂದ್ವಿ ಹೊರ್ತು ಅನ್ನ ಕೊಡಲೇ ಇಲ್ಲ ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ ದಯಮಾಡಿ ನಮ್ಮ ಆಡೋ ಎಲ್ಲರೂ ನೀವು ಕೇಳ್ತಾಯಿದ್ದೀರ ಯೂಟ್ಯೂಬ್ನಲ್ಲಿ ಇದ್ದೀರಾ ಕೇಳಿ ಆ ಮಂಟೆ ಸ್ವಾಮಿ ಪರಂಪರೆ ಸ್ವಾಮಿ ಮಂಟೇ ಸ್ವಾಮಿ ಈ ಮೈಸೂರು ಅರಮನೆಗೆ ಅರಸಿ ಕಂಡಾಯ ಕೊಟ್ಟಂತ ಆ ರಾಜಪ್ಪಾಜಿ ಮಂಟೇಸ್ವಾಮಿ ಈ ಮೈಸೂರು ಮನಸ್ಥಾನವನ್ನ ದೊಡ್ಡಮ್ಮ ತಾಯಿ ಇಲ್ಲಿಂದಲೇ ಹೋಗಿ ನಮ್ಮ ಬೊಪ್ಪನಪುರದಲ್ಲಿ ಆಯ್ಕೆ ಮಾಡಿರ್ತಕ್ಕಂಥದ್ದು ಇವತ್ತು ಮಳವಳ್ಳಿ ಸ್ವಾಮಿಗಳು ಬೊಪ್ಪಣಪುರದ ಬುದ್ಧಿ ಅವರು ಸಕರಾಯಿಪುಳ್ಳ ರಾಜರ ಮಕ್ಕಳು ಇವತ್ತು ಅವರು ನಮ್ಮ ಎರಡು ಕಣ್ಣುಗಳಿದ್ದಂಗೆ ಅವರದೊಂದು ಮಂಟೇ ಸ್ವಾಮಿ ಮೇಲೆ ಒಂದು ಗೀತೆಯನ್ನ ಒಂದು ಕಥೆಯನ್ನ ಕಲಿ ಸಾರದಂತ ಸಂದರ್ಭವನ್ನ ಆಡ್ತಾ ನಮ್ಮ ಕಲಾವಿದರು ಇಪ್ಪತ್ತೈದು ಜನ ಕಲಾವಿದರು ಎಲ್ಲಾರು ಇಪ್ಪತ್ತೈದು ಜನ ಕಲಾವಿದರು ಹನ್ನೊಂದೂರಿಂದ ಬಂದಿರುವಂತ ಕಲಾವಿದರುಗಳು ಬಂದಿದ್ದೀವಿ ಕೇಳಿ ಹಾಡನ್ನ